Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ಬೆಳಗ್ಗೆ ಎದ್ದಿದ ತಕ್ಷಣ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕಿ ಆಮೇಲೆ ನೆಕ್ಸ್ಟ್ ಕಾಫಿ ಮಾಡೋಣ ಅಂತ ಅಂದ್ಕೊಂಡು ಬಂದೆ. ಅಷ್ಟರಲ್ಲಿ ನಮ್ಮ ಚೋಟುನ ಎಬ್ಬರ್ಸೋಣ ಅಂತ ಬಂದೆ. ನಮ್ಮ Teju ಅಜ್ಜಿ ಮನೆಗೆ ಹೋಗಿದ್ದ ಅವನು. ಹಂಗಾಗಿ ನಮ್ಮ ಚೋಟು ನಮ್ಮ ಪತಿ ಪಕ್ಕ ಮಲಗಿದ್ದ, ಅವ್ರ ಪಪ್ಪನ ಪಕ್ಕ ಮಲಗಿದ್ದ. ಎದ್ದೋಳಪ್ಪ ಅಂತ ಹೇಳ್ತಾಯಿದ್ರೆ ಅವ್ನು ಫುಲ್ಲು ಗಾಢವಾಗಿ ನಿದ್ದೆ ಮಾಡ್ತಾಯಿದ್ದ. ಅವ್ನು ಎದ್ದೋಳ ಅದು ಇನ್ನೂ ಲೇಟು ಅಂತ ಅನ್ನಿಸ್ತಿತ್ತು. ಅಷ್ಟರಲ್ಲಿ ನಾನು ಪಾತ್ರೆನ ವಾಶ್ ಮಾಡಿರಲಿಲ್ಲ ನೈಟು. ಹಾಗಾಗಿ ನೈಟಂತೂ ಈ ನಡುವೆ ರಾತ್ರಿ ಮಲಗೋದು ಲೇಟ್ ಆಗುತ್ತೆ. ಆದರೆ ಪಾತ್ರೆ ವಾಶ್ ಮಾಡಬೇಕು ಅಂತ ಅನಿಸಲ್ಲ. ಆದರೆ ಬೆಳಗ್ಗೆ ಎದ್ದಿದ ತಕ್ಷಣ ಆ ಥರ ಎಲ್ಲ ಪಾತ್ರೆ ಇದ್ಬಿಟ್ರೆ ನಂಗೆ ಸಮಾಧಾನ ಆಗಲ್ಲ. ಸೊ ಹಂಗಾಗಿ ಫಸ್ಟು ವಾಶ್ ಮಾಡಿಬಿಡೋಣ ಅಂತ ಅದನ್ನೆಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿದ ತಕ್ಷಣ ಫಸ್ಟು ಕಾಫಿ ಕುಡಿಬೇಕು ಅನ್ನಿಸ್ತು. ತಿಂಡಿ ಎಲ್ಲ ಮಾಡೋಕ್ಕೂ ಮುಂಚೆ ನನಗೆ ಕಾಫಿ ಕುಡಿದ್ರೇ ಸಮಾಧಾನ. ಹಾಗಾಗಿ ಕಾಫಿ ಮಾಡಿಕೊಂಡೆ ನನಗೂ ಪತಿಗೂ. ನಮ್ಮ ಚೋಟು ನಾನು ಕುಡಿತೀನಿ ಅಮ್ಮ ಅಂತ ಆಮೇಲೆ ನಿಧಾನಕ್ಕೆ ಅವನು ಎದ್ದ. ಅವನು ನಮ್ಮ ಚೋಟು ಕಾಫಿ, ಟೀ, ಹಾಲು ಪ್ರತಿಯೊಂದು ಕುಡಿತಾನೆ. ಅವನು ಏನು ಮಾಡಿದ್ರು ಕುಡಿತಾನೆ, ಬೇಡ ಅಂತ ಹೇಳಲ್ಲ. ಇನ್ನು ನಮ್ಮ Teju ಅಂತೂ ಪಾಪ ಅವ್ನು ಕಾಫಿ ಟೀ ಏನೂ ಕುಡಿಯಲ್ಲ. ಅವನೇನಿದ್ರು ಕಾಫಿ ಏನಕ್ಕೆ ಇಷ್ಟಪಡ್ತಾನೆ ಅಂದರೆ ಬಿಸ್ಕೆಟು ಇಲ್ಲಾಂದರೆ ಬ್ರೆಡ್ಡು ಆ ಥರ ಎದ್ಕೊಂಡು ತಿನ್ನೋದಕ್ಕೆ ಇಷ್ಟಪಡ್ತಾನೆ ನಮ್ಮ Teju. ಆದರೆ ನಮ್ಮ ಚೋಟು ಇಲ್ಲ, ಎಲ್ಲನೂ ಕುಡಿತಾನೆ. ಜ್ಯೂಸ್ ಕುಡಿತಾನೆ, ಪ್ರತಿಯೊಂದು ಏನು ಕೊಟ್ಟರು ಬೇಡ ಅನ್ನಲ್ಲ, ಎಲ್ಲನೂ ಕುಡಿತಾನೆ. ಆಲ್ರೌಂಡರು ನಮ್ಮ ಚೋಟು. ಆದರೆ ಊಟ ಮಾಡಲ್ಲ ಅಷ್ಟೇ. ಅವನು ರೈಸ್ ಐಟಮ್ ಸ್ವಲ್ಪ ಕಡಿಮೆ, ಎಲ್ಲನೂ ಕಡಿಮೆನೇ. ಈ ರೊಟ್ಟಿ ಆಗಿರ್ಬೋದು, ಇಡ್ಲಿ ಅಥವಾ ಚಪಾತಿ ಎಲ್ಲನೂ ಕಡಿಮೆನೇ, ಒಂದು ಲಿಮಿಟ್ಗಿನ್ನ ಕಡಿಮೆನೇ ಅಂತಲೇ ಹೇಳ್ಬೋದು ನಮ್ಮ ಚೋಟು ಊಟ ತಿಂಡಿ ಎಲ್ಲನೂ. ಲಿಕ್ವಿಡ್ ಐಟಮ್ ಮಾತ್ರ ಅವ್ನು ಇಷ್ಟಪಡ್ತಾನೆ. ನಮ್ಮ Teju ಅಂತೂ ಇಷ್ಟೊಂದು ನಮಗೆ ಕಷ್ಟನೇ ಕೊಟ್ಟಿರಲಿಲ್ಲ ನಮ್ಮ ಚೋಟು ಅಷ್ಟು. ಹಾಗಾಗಿ ನಮ್ಮ Teju ಬೆಳೆಸಿದ ರೀತಿಯೂ ನನಗೆ ಗೊತ್ತಾಗಲಿಲ್ಲ. ನಮ್ಮ ಚೋಟು ಬೆಳೆಸೋ ರೀತಿ ಅಂತೂ ಯಪ್ಪ, ಇನ್ನು ಮಕ್ಕಳೇ ಬೇಡ ನಮಗೆ ಇನ್ನು ಅಂತ ಅನಿಸ್ಬಿಡುತ್ತೆ, ಅಷ್ಟು ಹಿಂಸೆ ಕೊಟ್ಟಿದ್ದಾನೆ.
ಎಷ್ಟು.
ಏ ಇದು ಕಣ ಉಗಿಬೇಕು ಅಲ್ವಾ? ಉಗಿದ್ಬಿಡು ಆಯಿತಾ, ಉಗಿದ್ಬಿಡು ಆಯಿತಾ. ಹ್ಞೂ, ಈ ಥರದ್ದೆಲ್ಲ ತರಬೇಡ ಚೋಟು, ಬೆಳಗ್ಗೆ ತಿನ್ನಬೇಡ ಕಣೋ. ಎಷ್ಟು ಹೇಳಿದ್ರು ಅದೇ ಮಾಡ್ತೀಯಪ್ಪ ನೀನಂತೂ. ಬೆಳಗ್ಗೆನೆ ಎಷ್ಟು ಸೆಕೆ ಅಂದರೆ ತುಂಬ ಸೆಕೆ. ಇನ್ನೂ ಟೈಮು 9 ಗಂಟೆನಾಗಿದೆ, 8:45, ಅಷ್ಟಕ್ಕೆ ಎಷ್ಟೊಂದು ಸೆಕೆ. ಇವತ್ತು ತಿಂಡಿ ಹೆಸರುಬೇಳೆ ದಾಲ್ ಮತ್ತು ಜೀರಾ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಫಿ ಅಂತೂ ಆಯಿತು ಕುಡಿದಿದ್ದು. ನಮ್ಮ Teju ಅವರ ಅಜ್ಜಿ ಮನೆಗೆ ಹೋಗಿದ್ದಾನೆ. ಅವನು ಯಾವಾಗ ಬರ್ತಾನೋ ಗೊತ್ತಿಲ್ಲ.
ಇವಾಗ.
ಫೋನ್ ಮಾಡಿದ್ದೆ ಬಾ ಅಂತ. ಇವನ್ಗಂತೂ ಅವ್ರ ಅಣ್ಣ ಬಂದಿಲ್ಲ ಅನ್ನೋ ಚಿಂತೆ. ನಾನು ದಾಲ್ಗೆ ಆಲ್ರೆಡಿ ಕೂಗಿ ಸಿಕ್ಕಿದ್ದೀನಿ. ನೆನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ಈ ಸ್ಟೋವು, ಈ ಗೋಡೆ ಎಲ್ಲ. ಮತ್ತೆ ಹೆಸರುಬೇಳೆ ದಾಲ್ ಕೂಗಿ ಎಲ್ಲ ಹಾಳಾಯಿತು. ಇದನ್ನು ಒಂದ್ಸರಿ ಸ್ಮ್ಯಾಶ್ ಮಾಡಿಬಿಟ್ರೆ ಬೇಗ ಬೇಗ ತಿಂಡಿ ಮಾಡೋಕ್ಕೆ ಸರಿ ಹೋಗುತ್ತೆ.
ನನ್ನ ದೊಡ್ಡ ಮಗ ಇದ್ದಿದ್ರೆ ಇಷ್ಟೊತ್ತಿಗೆ ಅವನು ಈರುಳ್ಳಿ ಹೆಚ್ಕೊಡ್ತಿದ್ದ, ಎಲ್ಲ ಸಹಾಯ ಮಾಡ್ತಿದ್ದ. ನನ್ನ ಚಿಕ್ಕ ಮಗ ಏನೂ ಸಹಾಯ ಮಾಡಲ್ಲ ಅಲ್ವೇನಪ್ಪ?
ಮಾಮಿ ನಾಲ್ಕು ಬಂದಿರಮ್ಮ.
ಏ ಆಂಟಿ ಕೊಡ್ತಿದ್ ನೋಡಿ. ಈ ವರ್ಷದ ಫಸ್ಟ್ ಮಾವಿನಹಣ್ಣು ನಮ್ಮ ಮನೆಗೆ ಬಂದಿರೋದು. ಅದು ನಮ್ದಲ್ಲ, ನಮಗೋಸ್ಕರ ಕೊಟ್ಟಿರೋದು ಪಕ್ಕದ ಮನೆಯವರು. ಆಹಾ, ಎಷ್ಟು ಘಮ ಘಮ ಅಂತಿದೆ ಅಂದರೆ, ಆಹಾ. ಹೋದ ವರ್ಷ ಒಂದು ವರ್ಷ ಆಯಿತು ಮಾವಿನಹಣ್ಣು ತಿಂದು. ಹೋದ ವರ್ಷ ಅಂತೂ ಮಾವಿನಹಣ್ಣು ಕಿತ್ಕೊಂಡು ಬಂದಿದ್ವಿ ಊರಿಗೆ ಹೋಗಿ. ತುಂಬ ಎಷ್ಟು ಕಿತ್ಕೊಂಡ್ ಬಂದಿದ್ದೀವಿ ಅಂದರೆ ಅಷ್ಟು ಕಿತ್ಕೊಂಡು ಜಾಸ್ತಿನೇ ಕಿತ್ಕೊಂಡು 3-4 ಮೂಟೆನೇ ಕಿತ್ಕೊಂಡ್ ಬಂದಿದ್ದೀವಿ ಹೋದ ಸರಿ. ನಮ್ಮ ತೋಟದಲ್ಲಿ 2 ವರ್ಷಕ್ಕೆ ಒಂದ್ಸರಿ ಚೆನ್ನಾಗಿ ಬಿಡುತ್ತೆ. 2 ವರ್ಷಕ್ಕೆ ಒಂದ್ಸರಿ ಚೆನ್ನಾಗಿ ಅಂದರೆ ಅಷ್ಟು ಒಂದು 2-3 ಸರಿ ಅಂತೂ ಮರ ತುಂಬ ಬಿಟ್ಬಿಡುತ್ತೆ, ಆಮೇಲೆ ಬಿಡಲ್ಲ ಅದು. ನೆಕ್ಸ್ಟ್ ಈಗ ಈ ವರ್ಷ ಸ್ವಲ್ಪ ಕಡಿಮೆ ಅಂತ ಹೇಳ್ತಾರೆ. ನೋಡಬೇಕು ಹೋಗಿ ಊರಿಗೆ ಯಾವಾಗ ಹೋಗ್ತೀವೋ ಏನೋ ಗೊತ್ತಿಲ್ಲ. ಮಾವಿನಹಣ್ಣಿಗೋಸ್ಕರ ಊರಿಗೆ ಹೋಗಲೇಬೇಕು. ಇದು ಗಮ್ ಅಂತ ಇದೆ. ನಾನು ಮಾವಿನಹಣ್ಣು ಚಿತ್ರಾನ್ನ ಮಾಡೋಣ ಅಂದ್ಕೊಂಡೆ ಇವತ್ತು.
ಇದು ಗಮ್ಮಂತಿದ್ದ.
ಬೇಡ, ಈ ನಾಳೆ ಮಾಡೋಣ ಮಾವಿನಹಣ್ಣು ಚಿತ್ರಾನ್ನ ಅಂದ್ಕೊಂಡು ಸುಮ್ಮನೆ. ಇದನ್ನ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಾನು, ನಮ್ಮ ಅಣ್ಣ, ನಮ್ಮ ಅಕ್ಕ ಅಂದರೆ ನಮ್ಮ ದೊಡ್ಡಮ್ಮನ ಮಗ, ದೊಡ್ಡಮ್ಮನ ಮಗಳು, ನಾವು ಅಕ್ಕ ಎಲ್ಲ ಊರಿಗೆಲ್ಲ ಹೋದಾಗ, ಹಳ್ಳಿ ಕಡೆ ಹೋದಾಗ ಮಾವಿನಹಣ್ಣು ಸಿಗ್ತಿತ್ತಲ್ಲ, ಇದನ್ನ ಹಿಂಗೆ ಜಜ್ಜಿ ಉಪ್ಪು ಖಾರ ಹಾಕೊಂಡು ತಿಂತಿದ್ವಿ. ಇದು ನಂಗೆ ನೋಡಿದಾಗೆಲ್ಲ ಅದೇ ನೆನಪಾಗುತ್ತೆ, ನಾವು ಚಿಕ್ಕ ವಯಸ್ಸಿದ್ದಾಗ ಹಂಗೆ ತಿಂತಾ ಇದ್ವಲ್ಲ ಅಂತ. ಈಗ ಆ ಥರ ಎಲ್ಲ ಜೊತೆ ಸೇರ್ಕೊಂಡಾಗ ತಿಂದರೆ ಚೆಂದ, ಒಬ್ಬರೇ ತಿನ್ನೋದು ಒಂಥರ ಬೇಜಾರು. ನೀನು ನಮ್ಮ ಪತಿ ನಾನು ಅಂದರೆ ತಿಂತೀವಿ, ಅದು ರೇರೆ ಹೇಳ್ಬೇಕು ಅಂದರೆ.
ಆ ಮಾವಿನ ಹಣ್ಣಿನ ಘಮನೋ ಸಿಕ್ಕಾಪಟ್ಟೆ ಘಮ ಬರ್ತಿತ್ತು. ಅದು ಸ್ಮೆಲ್ಲು ನಿಜವಾಗ್ಲೂ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಈ ಸೀಸನ್ ಬಂತು ಅಂದರೆ ಸಾಕು ನನಗೆ ಹಳೇದು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಎಲ್ಲೆಲ್ಲಿ ಯಾವ ಊರಿಗೋದ್ರೂ ಮಾವಿನ ಹಣ್ಣೆ. ಈ ಕಾಲದಲ್ಲಂತೂ ಸಮ್ಮರ್ ಹಾಲಿಡೇಸಲ್ಲಿ ಮಾವಿನ ಹಣ್ಣು ಸೀಸನಲ್ಲಿ ಹಂಗಾಗಿ ಎಲ್ಲೋದ್ರೂ ಮಾವಿನ ಹಣ್ಣು, ಅದೊಂದು ನಂಗೆ ನೆನಪಾಗ್ತಿತ್ತು. ನಾವು ಎಲ್ಲೇ ಹೋದರೂ ಮಾವಿನ ಹಣ್ಣು. ನನ್ನ ಜೊತೆಗೆ ನಮ್ಮ ದೊಡ್ಡಮ್ಮನ ಮಗ ಮುತ್ತಣ್ಣ ಜೊತಕ ಅಂತ ಹೇಳಿದ್ನಲ್ಲ, ಅವರು ಕೂಡ ಅವ್ರ ಜೊತೇಲಿ ನಾನು ನೆಕ್ಕೆನಹಳ್ಳಿ ಆ ಥರ ತುಮಕೂರು ಸೈಡ್ ಆ ಕಡೆ ಹೋದಾಗ ಅಲ್ಲಿ ಸಿಕ್ಕಾಪಟ್ಟೆ ಮಾವಿನ ಹಣ್ಣು ಅವೆಲ್ಲ ನೆನಪಾಗುತ್ತೆ ಒಂದೊಂದು ಸರಿ. ಇವಾಗ ನಮಗೆ ನನ್ನ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್ ಬಂದಾಗ ನಮಗೆ ಬಂದಿರೋ ಸಮ್ಮರ್ ಹಾಲಿಡೇಸಲ್ಲಿ ನಾವು ಎಲ್ಲೆಲ್ಲಿ ಹೋಗ್ತಿದ್ವಿ ಅನ್ನೋದು ನೆನಪಾಗುತ್ತೆ. ಮತ್ತು ನಾನು ನಮ್ಮ ಅಪ್ಪಾಜಿಯವ್ರ ಊರಿಗೆ ಹೋಗ್ತಾಯಿದ್ದೆ, ಗುಬ್ಬಿ ಹತ್ರ ಕೊಣೆಬದ್ನಹಳ್ಳಿ ಅಂತ ಊರ ಹೆಸರು. ಅಲ್ಲೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ, ನಾವು ಹೇಳಿದ್ನಲ್ಲ ಆವಾಗಲೇ ನಮ್ಮ ಮರದಲ್ಲಿ ಸಿಕ್ಕಾಪಟ್ಟೆ ಬಿಡುತ್ತೆ ಅಂತ. ಸುಮಾರು ಒಂದು 5-6 ಮರ ಇದೆ. ಮತ್ತು ಇನ್ನೊಂದು ದೊಡ್ಡ ಮರ ಇದೆ. ಆ ದೊಡ್ಡ ಮರದಲ್ಲಿ 2 ವರ್ಷಕ್ಕೆ ಒಂದು ಸರಿ ಸಖತ್ತಾಗಿ ಬಿಡುತ್ತೆ. ಮರ ತುಂಬಾ ಬಿಟ್ಬಿಡುತ್ತೆ. ಹೋದ ವರ್ಷ ಸುಮಾರು ಏನಿಲ್ಲ ಅಂದರೂ ನಾವು ಎರಡನೇ ಸರಿ ನಾವು ಕಿತ್ಕೊಂಬಂದಿದ್ದು. ಆ ಮರದಲ್ಲಿ ಸೀಸನಲ್ಲೇ 2 ಟೈಮ್ ಬಿಡುತ್ತೆ. ಒಂದು ಫುಲ್ಲು ಒನ್ ಟೈಮ್ ಫುಲ್ಲು ಅಂದರೆ ಈ 3 ತಿಂಗಳಲ್ಲಿ 2 ಟೈಮ್ ಬಿಡುತ್ತಂತೆ. ಅದು ಎಲ್ಲರೂ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸಿಕ್ಕಾಪಟ್ಟೆ ಜನ. ಅಷ್ಟು ಕಿತ್ತರೂ ಮತ್ತೆ ನೋಡೋಣ ಅಂತ ಹೋದ್ವಿ. ಸೆಕೆಂಡ್ ಟೈಮು ಇತ್ತು ನಮಗೆ, ಇರಲ್ಲ ಅಂದ್ಕೊಂಡಿದ್ವಿ. ಸುಮಾರು ಒಂದು 4 ಮೂಟೆ ಸಿಕ್ತು ನಮಗೆ ಮಾವಿನಹಣ್ಣು. ಅದರಲ್ಲಿ 2 ಥರ ಬಿಡುತ್ತೆ, ಒಂದು ತೋತಾಪುರಿ ಥರ, ಒಂದು ಇನ್ನೊಂದು ಮಾಮೂಲಿ ಅದೇನು ಹೆಸರು ಅಂತ ನನಗೆ ಗೊತ್ತಿಲ್ಲ.
ತುಂಬ ರುಚಿಯಾಗಿರುತ್ತೆ. ಮಾತ್ರ ಒಂದೇ ಮರದಲ್ಲಿ ಎರಡು ಥರ ಹಣ್ಣು ಬಿಡುತ್ತೆ ಮಾವಿನ ಹಣ್ಣಲ್ಲಿ. ಹಾಗಾಗಿ ಹೋದ್ಸರಿ ಸಖತ್ತಾಗಿ ಕಿತ್ಕೊಂಬಂದಿದ್ವಿ, ತಿಂದ್ವಿ. ಹೇಳ್ಬೇಕು ಅಂದ್ರೆ ಆ ಸೀಸನ್ ಮುಗಿಯೋವರೆಗೂ ತಿಂದ್ಬಿಟ್ಟಿದ್ದೀವಿ ನಾವು. ನಮಗೆ ಕೊಂಡ್ಕೊಂಡು ತಿಂದರೆ ನಮ್ಗೆ ಅಷ್ಟು ತಿಂದ್ವಿ ಅಂತ ಅನ್ಸಲ್ಲ, ನಮ್ಗೆ ಇಷ್ಟನೂ ಆಗೋಲ್ಲ. ನಮ್ಮ ಮರದಲ್ಲಿ ನಮ್ಮ ಜಮೀನಲ್ಲಿರೋ ಮರದಲ್ಲಿ ಹೋಗಿ ಕಿತ್ಕೊಂಬಂದು ತಿಂದ್ರೇ ನಮಗೆ ಸಮಾಧಾನ. ಅದಕ್ಕೆ ಈ ಸರಿ ಹೇಳ್ತಾಯಿದ್ದೆ ನಮ್ಮ ಪತಿಗೆ, ಯಾವಾಗ ಹೋಗೋಣ ಈ ವರ್ಷ ಅಂತ. ನಮ್ಮ ಪತಿ ಇವಾಗ ಬೇಡ, ಸ್ವಲ್ಪ ಇನ್ನೂ ಅದು ಕಾಯಿ ಥರ ಇರುತ್ತೆ, ಇನ್ನೂ ಸ್ವಲ್ಪ ದಿನ ಮೇಗೆ ಹೋಗೋಣ, ಮುಂದಿನ ತಿಂಗ್ಳು ಹೋಗೋಣ, ಆವಾಗ ಸ್ವಲ್ಪ ಹಣ್ಣಿಗೆ ರೆಡಿಯಾಗಿರುತ್ತೆ ಹಣ್ಣಾಗೋದಕ್ಕೆ. ಸೊ ಆವಾಗ ದಪ್ಪ ದಪ್ಪ ಆಗಿರುತ್ತೆ, ಆವಾಗ ಕಿತ್ಕೊಂಬರೋಣ ಅಂತ ಹೇಳ್ತಾಯಿದ್ರು. ಸೊ ವೆಯ್ಟಿಂಗಲ್ಲಿ ಇದ್ದೀವಿ ನಾನು, ನನ್ನ ಮಗ, ನಮ್ಮ ಮನೆಯವ್ರು ಯಾವಾಗ ಕರ್ಕೊಂಡು ಹೋಗ್ತಾರೆ ಊರಿಗೆ ಮಾವಿನ ಹಣ್ಣು ಕಿತ್ಕೊಂಬರೋದಕ್ಕೆ ಅಂತ ಅಂದ್ಬಿಟ್ಟು. ನಾನು ಅವರು ಪಕ್ಕದ ಮನೆಯವ್ರು ಕೊಟ್ಟಿದ್ದರು ಮಾವಿನ ಹಣ್ಣು ಅಂತ ಹೇಳಿದ್ನಲ್ಲ, ಒಂದು ದಿವಸ ನಾನು ಉಪ್ಪಿನಕಾಯಿ ಅಲ್ಲ, ಒಂದು ದಿವಸ ನಾನು ಮಾವಿನ ಹಣ್ಣು ಚಿತ್ರಾನ್ನ ಮಾಡಿದ್ದೀನಿ, ನಮ್ಮ ಅಮ್ಮಂಗೂ ಕೊಟ್ಟಿದ್ದೀನಿ. ನನಗೆ ಉಪ್ಪಿನಕಾಯಿ ಮಾಡೋದಕ್ಕೆ ತುಂಬಾ ಇಷ್ಟ ಮಾವಿನ ಹಣ್ಣು ಚಿತ್ರಾನ್ನದಲ್ಲಿ. ಅದು ಯಾವ ಥರ ಅಂದರೆ ಒಣಗಿಸಿ ಮಾಡೋದು ಇಷ್ಟನೇ, ಆದರೆ ಅದು ನನಗೆ ಬರೋದಿಲ್ಲ. ಯಾವ ಉಪ್ಪಿನಕಾಯಿ ಮಾಡೋದಕ್ಕೂ ನನಗೆ ಬರೋಲ್ಲ. ಆದರೆ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು, ಹಸಿ ಮಾವಿನಕಾಯಲ್ಲೇ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಮಾಡ್ತಾರಲ್ಲ, ಅದು ನನಗಿಷ್ಟ. ಆದರೆ ನಾನು ಮಾಡ್ತೀನಿ, ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ತೀನಿ ಅಂದರೆ ನಮ್ಮ ಪತಿ ಬೇಡ, ನೀನು ಆಮೇಲೆ ಕೆಡಿಸ್ಬಿಡ್ತೀಯ, ಸೊ ನೀನು ಅದ್ರಲ್ಲಿ ಹಾಕಿರೋದೆಲ್ಲ ವೇಸ್ಟ್ ಆಗಿಬಿಡುತ್ತೆ, ಉಪ್ಪು ಖಾರ ಏನೇನು ಖಾರದ ಪುಡಿ ಹಾಕಿರ್ತೀವಲ್ಲ ಅದೆಲ್ಲ ವೇಸ್ಟ್ ಮಾಡಿಬಿಡ್ತೀಯ, ನೀನು ಬೇಡವೇ ಬೇಡ ನೀನು ಮಾಡೋದು ಅಂತ ಅಂದರು. ಸರಿ ಆಯ್ತು, ಇನ್ನೇನು ಮಾಡೋದು, ಹಾಗೆ ಒಂದೊಂದು ತಿಂದು ತಿಂದು ಖಾಲಿ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಆಮೇಲೆ ಅದು ಇನ್ನೊಂದೇನು ಅಂದರೆ, ನಾವು ಹೆಚ್ಚಿ ತಿನ್ನೋದಕ್ಕಿಂತ ತೋತಾಪುರಿ ಮಾವಿನ ಹಣ್ಣನ್ನ ಜಜ್ಜಿ ತಿನ್ನಬೇಕು. ಜಜ್ಜಿ ತಿಂದರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ, ಸಖತ್ತಾಗಿರುತ್ತೆ. ಸೊ ನಮ್ಮ Teju ಇನ್ನೂ ಬಂದಿರಲಿಲ್ಲ, ಅವ್ನಿಗೆ ಫೋನ್ ಮಾಡಿ ಹೇಳ್ತಾಯಿದ್ದೆ, ಬಾರಪ್ಪ ನೀನು ಕೇಳಿದ್ದು. ಅವ್ನು ಪಾಪ 2 ದಿವಸದ ಮುಂಚೆ ಕೇಳ್ತಾಯಿದ್ದ, ಅಮ್ಮ ಜೀರಾ ರೈಸು ಮತ್ತು ದಾಲ್ ಮಾಡಮ್ಮ, ಹೆಸರುಬೇಳೆ ದಾಲ್ ಮಾಡು ಅಂತ. ಸರಿ ಆಯಿತು ಮಾಡ್ತೀನಿ ಅಂತ ಹೇಳಿದ್ದೆ. ಅವ್ನು ಬರೋ ಅಷ್ಟರಲ್ಲಿ ತಿಂಡಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ನಮ್ಮ ತೇಜುಗೂ ಫೋನ್ ಮಾಡಿದೆ, ಬಾರಪ್ಪ ನೀನು ಕೇಳಿ ತಿಂಡಿ ಮಾಡಿಕೊಡ್ತಾಯಿದ್ದೀನಿ ಅಂತ. ಹಾಗಾಗಿ ದಾಲ್ ಏನಕ್ಕೆ ಸ್ವಲ್ಪ ಜಾಸ್ತಿ ಮಾಡಿದೆ ಅಂದರೆ, ಯೂಶ್ವಲಿ ನಿಮಗೆಲ್ಲ ಗೊತ್ತು, ನಾವು ಅಮ್ಮವ್ರಿಗೂ ಕೊಟ್ಟು ಕಳಿಸ್ತೀನಿ ದಾಲು, ನಾನು ತಿಂಡಿ ಮಾಡಿ. ಹಾಗಾಗಿ ದಾಲ್ನ ನಾನು ಸ್ವಲ್ಪ ಜಾಸ್ತಿ ಮಾಡಿದೆ. ಆಮೇಲೆ ರಾತ್ರಿ ನೈಟು ಕೂಡ ಬೇಕಾದ್ರೆ ಚಪಾತಿ ಮಾಡಿಕೊಂಡ್ರೆ ನಡೆಯುತ್ತೆ ಅಂತ ಅಂದ್ಬಿಟ್ಟು ಜಾಸ್ತಿ ಮಾಡಿದೆ. ಆಮೇಲೆ ದಾಲೆಲ್ಲ ರೆಡಿ ಮಾಡಿದ ತಕ್ಷಣ ಜೀರಾ ರೈಸ್ಗೂ ನಾನು ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೆ ಅನ್ನನ. ಅದು ಜೀರಾ ರೈಸ್ ಮಾಡೋದಂತೂ ತುಂಬಾ ಈಸಿ ರೆಸಿಪಿ ಅಂತ ಹೇಳ್ಬೋದು ಅದು. ನಾವು ಗೀ ರೈಸ್ ಮಾಡೋದಕ್ಕಿಂತ ಜೀರಾ ರೈಸೇ ಬೇಗ ಆಗೋಗ್ಬಿಡುತ್ತೆ. ನಾವು ಅನ್ನ ಒಂದು ಕೂಗಿಸ್ಕೋಬೇಕು ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ, 5 ನಿಮಿಷಕ್ಕೆ ರೆಡಿ ಆಗೋಗ್ಬಿಡುತ್ತೆ. ನಮ್ಮ ಮನೇಲಿ ತುಂಬಾ ಇಷ್ಟಪಡ್ತಾರೆ. ನಾನು ಫಸ್ಟ್ ಟೈಮ್ ಮಾಡಿದಾಗ ಜೀರಾ ರೈಸ್ನ ಹೇಗಿರುತ್ತೋ ಏನೋ ಅಂದ್ಕೊಂಡಿದ್ರು. ಆಮೇಲೆ ಆಮೇಲೆ ಇಲ್ಲ, ತುಂಬ ಚೆನ್ನಾಗಿದೆ ಅಂತ. ನನ್ನ ಪತಿಗೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಅವರು ಕಾಫಿ ಕುಡಿದ್ಬಿಟ್ಟು ಹೊರಗಡೆ ಹೋಗಿದ್ದರು. ಸೊ ಬರಲಿಲ್ಲ ಎಷ್ಟೊತ್ತಾದ್ರೂ. ಆಲ್ರೆಡಿ ಟೈಮು 11 ಗಂಟೆ ಆಗ್ತಿತ್ತು. ಸೊ ಹಾಗಾಗಿ ನಮ್ಮ ಚೋಟುಗೆ ಸ್ವಲ್ಪ ತಿನ್ನಿಸ್ಬಿಟ್ಟು ನಾನು ತಿನ್ನೋಣ ಅಂತಂದ್ಬಿಟ್ಟು ಹಾಕ್ಕೊಂಡೆ. ಅಷ್ಟರೊಳಗೆ ಬಂದರು. ಸೊ ಹಾಗೆ ನಮ್ಮ ಪತಿಗೂ ಹಾಕ್ಕೊಟ್ಟು ಹಾಗೆ ಸ್ನಾನ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಬಟ್ಟೆ ಎಲ್ಲ ಒಣಗ್ಬಿಟ್ಟಿತ್ತು. ಇನ್ನು ಜಾಸ್ತಿ ಡ್ರೈ ಆದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಬಟ್ಟೆ ಎಲ್ಲ ಎತ್ಕೊತಾ ಇದ್ದೆ ನಾನು. ನನಗೆ ಸೀರೆಗಳ್ನ ಹೇಳಬೇಕು ಅಂದರೆ ನಾವು ನೆರಳಲ್ಲಿ ಒಣಗಿಸಿದ್ರೆ ಒಳ್ಳೆಯದು. ನಾನು ಏನು ಮಾಡಿಬಿಡ್ತೀನಿ, ಒಂದೊಂದ್ಸರಿ ನೆರಳಲ್ಲೂ ಒಣಗಿಸ್ತೀನಿ, ಒಂದೊಂದ್ಸರಿ ಬಿಸಿಲಲ್ಲೂ ಒಣಗಿಸ್ಬಿಡ್ತೀನಿ. ಹಂಗಾಗಿ ಒನ್ ಅವರ್ ಆದರೆ ಸಾಕು, ಡ್ರೈ ಮಾಡಿಬಿಟ್ಟು ಬೇಗನೆ ಒಣಗಿಬಿಡುತ್ತೆ ಬಟ್ಟೆಗಳು. ಹಂಗಾಗಿ ಎಲ್ಲ ಎತ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ ಅಂದ್ಕೊಂಡು ಎಲ್ಲ ಎತ್ತಿಕೊತಾ ಇದ್ದೆ. ಓಕೆ ಫ್ರೆಂಡ್ಸ್, ನಾನು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ.
ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, see you, take care, see you next vlog, bye.